ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಭಾನುವಾರ ಬೆಳಗ್ಗೆನೇ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಮನಿ ಪ್ಲ್ಯಾಂಟನ್ನು ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೋದು. ಯಾಕಂದರೆ ಈ ರೀತಿಯಾಗಿ ಮನಿ ಪ್ಲ್ಯಾಂಟು ಉದ್ದವಾಗಿ ಚಂದ ಬೆಳಿಬೇಕು ಅಂತಂದರೆ ನಾನು ಇಲ್ಲೊಂದು ವಿಡಿಯೋನ ತೋರಿಸ್ತೀನಿ. ಅದೇ ರೀತಿಯಾಗಿ ಮಾಡಿ ನಿಮ್ಮ ಮನೆಯಲ್ಲಿರೋ ಮನಿ ಪ್ಲ್ಯಾಂಟ್ ಕೂಡ ಇದೇ ರೀತಿ ಚಂದವಾಗಿ ಬೆಳೆಯುತ್ತೆ. ಇದನ್ನು ನಾನು ಯಾವ ರೀತಿಯಾಗಿ ಬೆಳೆಸಿದ್ದೀನಿ ಅಂತೇಳ್ಬಿಟ್ಟು ಮತ್ತೊಂದು ವಿಡಿಯೋನಲ್ಲಿ ಈಗ ತೋರಿಸ್ತಾ ಇದ್ದೀನಿ. ಈಗ ನೋಡ್ಕೊಳ್ಳಿ ಮುಂದೆ ವಿಡಿಯೋ. ಇದೇ ರೀತಿ ಚೆನ್ನಾಗಿ ಬೆಳೆಯುತ್ತೆ. ಈ ರೀತಿ ಚೆನ್ನಾಗಿ ಬೆಳಿಬೇಕಂದ್ರೆ ದಯವಿಟ್ಟು ಮಿಸ್ ಮಾಡದೆ ನನ್ನ ವಿಡಿಯೋನ ನೋಡಿ, ವಿಡಿಯೋ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ಲೈಕ್ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ನೋಡೋಣ. ಮೊದಲನೇದಾಗಿ ಇದು ನಾನು ಕಿಚನಲ್ಲಿ ಇಟ್ಟಿರುವಂಥ ಪ್ಲ್ಯಾಟ್, ಮನಿ ಪ್ಲ್ಯಾಂಟ್. ಇದು ಬೇರು ಬಿಟ್ಟಿದೆ ನೋಡಿ, ತುಂಬಾ ಬೇರು ಬಿಟ್ಟಿದೆ. ಈ ರೀತಿಯಾಗಿ ಬೇರು ಬಿಟ್ಟಿದೆ. ಇದನ್ನು ನಾನು ತೆಗೆದು ಮಣ್ಣಲ್ಲಿ ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಇದು ಎಲೆ ಎಲ್ಲ ಸ್ವಲ್ಪ ಸ್ವಲ್ಪ ಒಣಗೋಗಿತ್ತು. ಅದಕ್ಕೆ ಅದೇ ರೀತಿಯಾಗಿ ಮಣ್ಣು ಹಾಕ್ಬಿಟ್ಟು ಬೆಳೆಸಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ಮಣ್ಣು ಹಾಕಿ ಬೆಳೆಸ್ಬಿಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಇಲ್ಲಿ ಹೊಲದಲ್ಲಿರೋ ಮಣ್ಣನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಏನು ಮಾಡ್ತಿದ್ದೀನಿ ಅಂದರೆ, ಈ ತೆಂಗಿನ ಜಿಬ್ರ ಬರುತ್ತಲ್ಲ, ಅದನ್ನು ಈಗ ಆ ಮಣ್ಣು ಅದನ್ನು ಜುಬ್ರನ ಏನಿರುತ್ತೆ ಅದನ್ನೆಲ್ಲ ಸಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ತೆಳುವನಾಗಿ ಬಿಡಿಸ್ಕೊಂಡು ಈ ರೀತಿ ಸಣ್ಣ ಸಣ್ಣ ಪೀಸ್ದಾಗಿ ಕಟ್ ಮಾಡಬೇಕು. ಕಟ್ ಮಾಡಿರುವಂಥದ್ದು ಎಲ್ಲದನ್ನು ಈ ಮಣ್ಣಲ್ಲಿ ಹಾಕಿ ಮಿಶ್ರಣ ಮಾಡಬೇಕು. ಯಾಕೆ ಈ ರೀತಿ ಮಾಡ್ತಾಯಿದ್ದೀನಿ ಅಂದರೆ, ಮಣ್ಣು ಗ ನೀರು ಹಾಕಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ. ಈ ರೀತಿ ಒಣಗಿರೋ ಎಲೆ ಮತ್ತು ಈ ರೀತಿ ಜುಬ್ರವನ್ನು ಕಲಸೋದ್ರಿಂದ ಯಾವುದೇ ಕಾರಣಕ್ಕೂ ಮಣ್ಣು ಗಟ್ಟಿ ಆಗಲ್ಲ, ಉದುರು ಉದುರಾಗೇ ಇರುತ್ತೆ. ಎಷ್ಟೇ ನೀರು ಹಾಕಿದರೂ ಉದುರು ಉದುರಾಗಿರುತ್ತೆ. ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಈಗ ತಳಭಾಗಕ್ಕೂ ಒಂಚೂರು ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ಹಾಕಿಬಿಟ್ಟು ನಾ ಇದರಲ್ಲಿ ಒಣಗಿರೋ ಎಲೆಗಳನ್ನು ಏನಿರುತ್ತೆ ಒಣಗಿಸ್ಬಿಟ್ಟು, ಪೂರ ಎಲೆಗಳನ್ನು ಒಣಗಿಸ್ಬಿಟ್ಟು ಪುಡಿ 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 ಮಾಡಿ ಮಣ್ಣಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು. ಅದನ್ನು ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಮಣ್ಣನ್ನು ಈ ಡಬ್ಬದಲ್ಲಿ ಒಂದು ಸ್ವಲ್ಪ ಹಾಕೋಬೇಕು ಮೊದಲನೇದಕ್ಕೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನಿ ಪ್ಲ್ಯಾಂಟು ತುಂಬಾ ಅದ್ಭುತವಾಗಿ ಉದ್ದವಾಗಿ ಚಂದ ಬೆಳೀತದೆ. ಈಗಿಲ್ಲಿ ಬೆಳೆಸಿರುವಂಥ ಪ್ಲ ಮನಿ ಪ್ಲ್ಯಾಂಟನ್ನು ತೊಗೊಂಡ್ಬಿಟ್ಟು ಇಲ್ಲಿ ನೋಡಿ ಬೇರು ಸಮೇತವಾಗಿದೆ. ಈಗ ಇದನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಸುತ್ತು ಮಣ್ಣು ಹಾಕ್ತಾ ಬರಬೇಕು. ಮಣ್ಣು ಹಾಕ್ತಾ ಹಾಕ್ತಾ ಒತ್ತಬೇಡಿ, ಹಗೂರ್ಕ ಸುತ್ತು ಮಣ್ಣು ಹಾಕ್ತಾ ಹೋಗಿ. ಯಾವತ್ತಿಗೂ ಮಣ್ಣು ಹಾಕೋವಾಗ ಒತ್ತಬೇಡಿ, ಕೈಲಿ ನಿಂತರ ಒತ್ತಿ ಒತ್ತಿ ಹಾಕಬೇಡಿ. ಈ ರೀತಿ ಹಗೂರವಾಗಿ ಹಾಕ್ತಾ ಹೋಗಿ, ಯಾವತ್ತಿಗೂ ಆ ರೀತಿ ಮಾಡಬಾರ್ದು. ಇದೇ ರೀತಿ ಹಾಕ್ತಾ ಹೋಗಿ. ಈಗ ಇದರಲ್ಲಿ ಯಾವುದೇ ರೀತಿಯಾಗಿ ಮಣ್ಣು ಗಟ್ಟಿಗೆ ಆಗಲ್ಲ ನೀರು ಹಾಕಿದರೆ. ಇದೇ ರೀತಿ ಉದುರು ಉದುರಾಗಿ ಇರುತ್ತೆ. ಇದು ಮಣ್ಣು ಹೊಲದಲ್ಲಿ ಇರುತ್ತಲ್ಲ, ಆ ಮಣ್ಣು ಹೊಲದಲ್ಲಿ ಇರ್ತಕ್ಕಂಥ ಮಣ್ಣನ್ನು ತರಿಸ್ಬಿಟ್ಟು ನಾವು ಪ್ಲ್ಯಾಟ್ಗಳಿಗೆಲ್ಲ ಯೂಸ್ ಮಾಡ್ತೀವಿ.
ಈ ರೀತಿ ಹಾಕಿದ ಮೇಲೆ ಅಷ್ಟು ಮಣ್ಣೆಲ್ಲ ಈ ರೀತಿ ಹಾಕಿ ನಂತರ ಏನು ಮಾಡಬೇಕಪ್ಪ ಅಂತಂದ್ರೆ ಮತ್ತೆ ಆ ತೆಂಗಿನ ಜುಬ್ರ ಏನಿರುತ್ತೆ ಅದನ್ನು ಮತ್ತೆ ಎಳೆ ಎಳೆಯಾಗಿ ಹಿಂಜ್ಕೋಬೇಕು. ಅದನ್ನು ಈ ರೀತಿ ಎಳೆ ಎಳೆಯಾಗಿ ತಗೊಂಡು ಆ ಏನು ಮಣ್ಣು ಹಾಕಿದ್ದೀವಿ ಅದು ಸುತ್ತಲೂ ಸ್ವಲ್ಪ ಸ್ವಲ್ಪ ಇಟ್ಕೊಳ್ತಾ ಹೋಗಬೇಕು. ಯಾಕೆ ಆ ರೀತಿ ಇಡಬೇಕು ಅಂತಂದರೆ ನಾವು ನೀರು ಹಾಕಿರ್ತೀವಲ್ವ, ಅದು ಜು ಜುಬ್ರ ಏನಿರುತ್ತೆ ಯಾವಾಗಲೂ ಹಸಿಯಾಗೇ ಇರ್ತದೆ. ನೀರು ಹಾಕಿದಂಗೆಲ್ಲ ಅದು ಹಸಿಯಾಗಿರೋದ್ರಿಂದ ಯಾವಾಗಲೂ ತಂಪನ್ನು ನೀಡುತ್ತೆ ಗಿಡಕ್ಕೆ. ಈ ಮನಿ ಪ್ಲ್ಯಾಂಟಿಗೆ ಜಾಸ್ತಿ ತಂಪಿದ್ದಷ್ಟು ಚಲೋ, ಒಣಗಿ ಬ ಒಣಗಿರಬಾರ್ದು ಮಣ್ಣು. ಅದಕ್ಕೋಸ್ಕರ ಈ ಜುಬ್ರ ಇಡೋದ್ರಿಂದ ತಂಪಾಗಿರುತ್ತೆ. ಈ ತಂಪಲ್ಲೇ ಚೆನ್ನಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ. ಹಾಗಾಗಿ ಈ ಜುಬ್ರವನ್ನು ಹಾಕ್ತಾಯಿದ್ದೀನಿ. ಎಲ್ಲ ಕಡೆಯೂ ಹೀರ್ಕೊಂಡು ಹೀರ್ಕೊಂಡು ಎಲ್ಲ ಕಡೆಯೂ ಹಾಕಿ ಸುತ್ತಲೂ ಹಾಕಿ ಜೋರಾಗಿ ಒತ್ತೋಕ್ಕೋಗ್ಬೇಡಿ, ಸುಮ್ಮನೆ ಜುಬ್ರ ಸ್ವಲ್ಪ ಅಷ್ಟೇ ಒತ್ತಿ, ಭಾಳ ಅಂತೇಳಿ ಹಾಕೋಕೆ ಹೋಗ್ಬೇಡಿ. ಒಂದು ಸುಮ್ಮನೆ ಒಂದೆರಡು ಜುಬ್ರನ ಅಷ್ಟೇ ಇರಿದ್ಬಿಟ್ಟು ಹಾಕಿ ಮತ್ತೆ ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ನನಗಂತೂ ಇದು ತುಂಬ ದಿನದಿಂದನೂ ಈ ರೀತಿ ಮಾಡಬೇಕು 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 ಅಂದ್ಕೊಂಡಿದ್ದೆ, ಆದರೆ ಮಾಡೋಕ್ಕೆ ಆಗ್ತಿದ್ದಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆ ಭಾನುವಾರ ಎಲ್ಲ ರಜೆ ಅಲ್ವಾ, ಯಾರ್ದು ಸ್ಕೂಲ್ ಇರಲ್ಲ ಏನಿರಲ್ಲ, ಯಾವುದೇ ಕೆಲಸ ಜಾಸ್ತಿ ಇರೋದಿಲ್ಲ ಅಂತೇಳ್ಬಿಟ್ಟು ಮೊದ್ಲು ಇದನ್ನು ಮಾಡಿಬಿಡೋಣ, ಆಮೇಲೆ ಆಮೇಲೆ ಅಂತ ಕೂತ್ರೆ ಆಗೋದೇ ಇಲ್ಲ, ಫಸ್ಟ್ ಇದನ್ನು ಮಾಡ್ಕೊಂಡು ಬಿಡೋಣ ಅಂತೇಳ್ಬಿಟ್ಟು ಈ ಮೊದಲು ಎಲ್ಲ ಟೀ ಕುಡ್ದಾದಮೇಲೆ ಇನ್ನೇನು ಸ್ನಾನ ಮಾಡಬೇಕು ಹೋಗ್ಬೇಕಿತ್ತು. ಅದಕ್ಕೆ ಅದಕ್ಕಿಂತ ಮುಂಚೆಗೆ ಇದನ್ನು ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋದ್ರಾಯ್ತು ಅಂತ ಕೇಳಿಬಿಟ್ಟು ಇದನ್ನೇ ಮಾಡಿದೆ. ಇಲ್ಲಿ ನೋಡಿ, ಎಲೆ ಎಲ್ಲ ಉದುರ್ಬಿಟ್ಟು ಕಡ್ಡಿ ಕಡ್ಡಿಯಾಗಿದೆ. ಇದರಲ್ಲಿ ಏ ಯಾವ ರೀತಿಯಾಗಿ ಎಲೆ ಬರುತ್ತೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿಕೊಂಡು ನಿಮ್ಗೆ ತೋರಿಸ್ತೀನಿ ಮುಂದೆ. ಆ ವಿಡಿಯೋನ ನನ್ನ ವಿಡಿಯೋನ ಇದೇ ರೀತಿ ವಾಚ್ ಮಾಡ್ತಾಯಿರಿ, ಅಂದರೆ ನಾನು ಮಾಡಿರೋ ವಿಡಿಯೋ ನಿಮ್ಗೆ ನೋಡ್ಬೋದು. ನೋಡೋಣ, ಈ ರೀತಿ ಇಟ್ಟಿದ್ದೀನಿ, ಹೊರಗಡೆನೂ ಇದೇ ರೀತಿ ಇಟ್ಟಿದ್ದೀನಿ, ಚೆನ್ನಾಗಿ ಬೆಳೆದೈತಿ. ಇದನ್ನು ನೋಡೋಣ ಯಾವ ರೀತಿಯಾಗಿ ಬೆಳಿತೈತಿ ಅಂತೇಳ್ಬಿಟ್ಟು ನಾನು ನಿಮ್ಗೆ ಇದೇ ನೋಡ್ಕೊಳ್ರಿ. ನಾನೇನಾದರೂ ಸುಳ್ಳು ಹೇಳ್ಬೋದು ನಿಮ್ಗೆ ಅನಿಸುತ್ತೆ, ಆದರೆ ಇದೇ ಪಾಟನ್ನು ನೋಡಿರಿ. ಈ ಪಾಟನ್ನು ನೆನ್ಪಿಟ್ಕೊಳ್ಳಿ. ಈ ಡಬ್ಬಿನ ಮುಚ್ಚಳ ಇದ್ದಿರೋ ಒಂದು ಡಬ್ಬಿ ಇದು. ಇದರಲ್ಲಿ ಇಟ್ಟಿದ್ದೀನಲ್ಲ, ಇದೇ ಮನಿ ಪ್ಲ್ಯಾಂಟನ್ನು ಎಲೆ ಯಾವ ರೀತಿ ಎಲೆ ಬೆಳೀತು, ಯಾವ ರೀತಿ ಉದ್ದವಾಯಿತು ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕೇ ಹಾಕ್ತೀನಿ. ದಯವಿಟ್ಟು ವಿಡಿಯೋನ ನನ್ನ ಎಲ್ಲ ವಿಡಿಯೋಸ್ನ ನಾನು ನೋಡ್ಕೋತಾ ಬನ್ನಿ. ನಾನು ಹಾಕೋ ಇನ್ನು ಮುಂದಕ್ಕೆ ಹಾಕೋ ಈ ವಿಡಿಯೋಸ್ನ ನೋಡ್ತಾ ಬನ್ನಿ, ಮಿಸ್ ಮಾಡದೆ ನೋಡ್ತಾ ಇರಿ. ನೋಡಿ, ಈಗ ಎರಡೇ ಎರಡು ಎಲೆ ಇದೆ ಕೆಳಗಡೆ, ಮೇಲ್ಗಡೆ ಒಂದು ನಾಲ್ಕು ಎಲೆಗಳು ಇದೆ ಅಷ್ಟೇ. ಇಲ್ಲಿ ಏನು ಮಧ್ಯದಲ್ಲಿ ಬೆಳೆದಿರೋದನ್ನು ನೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದರೆ ಅಲ್ಲಿ ಹಾಗೆ ಬಿಟ್ಟರೆ ಮತ್ತೆ ಎಲೆ ಚಿಗ ಚಿಗಿಯೋದಿಲ್ಲ. ಅದಕ್ಕೆ ಅಲ್ಲಿ ಕಟ್ ಕತ್ರಿ ತೊಗೊಂಡು ಕಟ್ ಮಾಡಿಕೊಂಡ್ರೆ ಮತ್ತೆ ಹೊಸ ಎಲೆ ಚಿಗುರೊಡೆಯುತ್ತೆ.
ಈಗ ಇದನ್ನು ನಾನು ಇಲ್ಲಿ ಅಡುಗೆ ಮನೆ ಕಿಚನಲ್ಲಿ ಇಟ್ಬಿಟ್ಟು ಈ ರೀತಿಯಾಗಿ ನೇರವಾಗಿ ಹಗ್ಗವನ್ನು ಕಟ್ಕೊಂಡು ನೇರವಾಗಿ ನಿಂದ್ರಿಸಿದ್ದೀನಿ. ಯಾಕಂದರೆ ಯಾವತ್ತೂ ಮನಿ ಪ್ಲ್ಯಾಂಟು ಕೆಳಮುಖವಾಗಿ ಇರಬಾರ್ದು, ಮೇಲ್ಮುಖವಾಗಿ ಇರಬೇಕು. ಕೆಳಮುಖವಾಗಿ ಯಾವತ್ತೂ ಮನಿ ಪ್ಲ್ಯಾಂಟನ್ನು ಇಡೋಕ್ಕೆ ಬಿಡಬೇಡಿ, ಅದು ಬಳ್ಳಿ ಯಾವತ್ತಿಗೂ ಮೇಲೆ ಹೋಗಬೇಕು. ಇಲ್ಲಿ ನೋಡಿ, ನಾವು ಹೊರಗಡೆ ಇಟ್ಟಿರುವಂಥ ಮನಿ ಪ್ಲ್ಯಾಂಟು ಎಷ್ಟು ಉದ್ದ ಬೆಳೆದದ, ಎಲೆ ಎಲ್ಲ ಎಷ್ಟು ಹಸಿರು ಹಸಿರಾಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಈ ರೀತಿ ನಾನು ಏನು ಈಗ ತೋರಿಸಿದ್ನಲ್ಲ, ಇದೇ ರೀತಿ ನೀವು ಕೂಡ ಮಾಡಿ. ಇದೇ ಥರ ಉದ್ದನೆಗೆ ಮನಿ ಪ್ಲ್ಯಾಂಟನ್ನು ನೀವು ಕಾಣ್ಬೋದು. ನಿಮ್ಮ ಮನೇಲಿ ಮನಿ ಪ್ಲ್ಯಾಂಟ್ ಇದ್ದರೆ ಇದೇ ರೀತಿಯಾಗಿ ಮಾಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ.